ಮೈಕ್ರೋ ಫೈನಾನ್ಸ್ ಕಾನೂನನ್ನ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ಕಾಯ್ದೆ ಅಧ್ಯಾದೇಶ 2025 ಮಾಡಿದವರು ಯಾರು? ನಾವೇ. ಅದನ್ನ ಸ್ವಲ್ಪ ಇಂಪ್ಲಿಮೆಂಟೇಷನ್ ಅಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ದೋಷಗಳಿರ್ಬೋದು. ಹಾಗಂತೇಳಿ ಕಾನೂನೇ ಸರಿ ಇಲ್ಲ, ಕಾನೂನು ಮಾಡದ್ದೇ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಆ ಥರದ ವಾದ ಇದೆಯಲ್ಲ, ಅದು ಸರಿಯಾದ್ದಲ್ಲ. ಈಗ ನೋಡಿ ಮಾನ್ಯ ಅಧ್ಯಕ್ಷರೇ, 2023ರಲ್ಲಿ ಈ ಕಾನೂನು ಮಾಡೋಕ್ಕಿಂತ ಮುಂಚಿತವಾಗಿ 6 ಪ್ರಕರಣಗಳು ಇದ್ದವು, ದಾಖಲಾಗಿದ್ದವು. 6 ಪ್ರಕರಣಗಳು, 8 ಜನ ಸತ್ತಿದ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. 2024ರಲ್ಲಿ 27 ಪ್ರಕರಣಗಳು ದಾಖಲಾಗಿದ್ದು 6 ಜನ ಸತ್ತಿದ್ರು. 2025ರಲ್ಲಿ ಈ ಕಾನೂನು ಮಾಡೋದಕ್ಕಿಂತ ಮುಂಚಿತವಾಗಿ 105 ಜನ ದಾಖಲಾಗಿದ್ದ ಪ್ರಕರಣಗಳು ದಾಖಲಾಗಿದ್ದು 24 ಜನ ಸತ್ತಿದ್ರು. ಜನವರಿಯಿಂದ ಈಚೆಗೆ ಈ ಕಾನೂನು ನಾವು ಮಾಡಿದ ಮೇಲೆ ಜನವರಿನಲ್ಲಿ 21 ಪ್ರಕರಣಗಳು ದಾಖಲಾಗಿದ್ದು 4 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಫೆಬ್ರವರಿನಲ್ಲಿ ಮಾಡಿದ್ದು ನಾವು 2025 ಫೆಬ್ರವರಿ 44 ಜನ ಪ್ರಕರಣಗಳು ದಾಖಲಾಗಿದ್ದು 10 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಮಾರ್ಚ್ನಲ್ಲಿ 22 ಪ್ರಕರಣಗಳು ದಾಖಲಾಗಿದ್ದು 6 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಏಪ್ರಿಲ್ ನಲ್ಲಿ 10 ಪ್ರಕರಣಗಳು ದಾಖಲಾಗಿದ್ದು ಕಡಿಮೆ ಆಗ್ತಾ ಬಂತು, 2 ಜನ ಆತ್ಮಹತ್ಯೆ ಮಾಡ್ಕೊಂಡ್ರು. ಮೇನಲ್ಲಿ 2 ಪ್ರಕರಣಗಳು ದಾಖಲಾಗಿದ್ದು 0 ಆತ್ಮಹತ್ಯೆ. ಜೂನ್ನಲ್ಲಿ 1 ಪ್ರಕರಣ ದಾಖಲಾಗಿತ್ತು, ಒಬ್ರು ಮಾತ್ರ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಆಮೇಲೆ ಜುಲೈನಲ್ಲಿ 5 ಜನ ಪ್ರಕರಣಗಳು ದಾಖಲಾಗಿದ್ದು ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಸೊ ಒಟ್ಟು 105 ಪ್ರಕರಣಗಳು ದಾಖಲಾಗಿದ್ದಾವೆ, 24 ಜನ ಆತ್ಮಹತ್ಯೆ ಪ್ರಕರಣಗಳು ಆಗಿದ್ದಾವೆ. ಅಂದ್ರೆ ಪ್ರತಿ ವರ್ಷ ಕಡಿಮೆ ಆಗ್ತಾ ಇದೆ, ಹೆಚ್ಚಾಗ್ತಾ ಇಲ್ಲ. ಇವ್ರ ಪ್ರಕಾರ ಹೆಚ್ಚಾಗ್ತಾ ಇದ್ದಾವೆ ಅಂತಕ್ಕಂಥದ್ದು ಒಂದು, ಅದು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಇಲ್ಲ. I am making it very very clear, ಇಲ್ಲ, ಹೆಚ್ಚಾಗಿಲ್ಲ, ಕಡಿಮೆ ಆಗ್ತಾ ಇದ್ದಾವೆ. ಒಂದು ಇನ್ನೊಂದು ಏನಪ್ಪಾ ಅಂತಂದ್ರೆ, ಪರಿಹಾರ ಕೊಡ್ತಕ್ಕಂಥ ಇದರಲ್ಲಿ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲ, ಪರಿಹಾರ ಕೊಡ್ತಾ ಇಲ್ಲ. ನಾವು ಆತ್ಮಹತ್ಯೆ ಮಾಡ್ಕೊಂಡವರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವರು ಒಂದು ಸಲಹೆ ಕೊಟ್ಟಿದ್ದಾರೆ. ನಾವು ಕೂಡ ಇವತ್ತು ಚರ್ಚೆ ಮಾಡಿದಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಕೂಡ ಮಾತಾಡಿದ್ದೀನಿ, ಮತ್ತೆ ನಮ್ಮ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಕೂಡ ಮಾತಾಡಿದ್ದೀನಿ. ಇನ್ನು ಮುಂದೆ ಹೇಗೆ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರೆ, ಸಾಲ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರಿಗೆ 5 ಲಕ್ಷ ರೂಪಾಯಿಗಳನ್ನ ಕೊಡ್ತಾ ಇದ್ವಿ. ಅದೇ ರೀತಿ ಇವ್ರಿಗೂ 5 ಲಕ್ಷ ರೂಪಾಯಿಗಳನ್ನ ಕೊಡ್ತಕ್ಕಂಥದನ್ನ ನಾವು ಜಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ.
ಸಭಾಪತಿಗಳೇ, ಮುಖ್ಯಮಂತ್ರಿಗಳನ್ನ ಸುಮಾರು 35 ವರ್ಷ ನಾನು ನೋಡಿದ್ದೇನೆ. ಅವರು ಬಹಳ ಬಡವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು, ಬಡವ್ರ ಬಗ್ಗೆ ಜಾಸ್ತಿ ಕಾಳಜಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು. ನಾನು ತಮ್ಮಲ್ಲಿ ಕೇಳೋದಿಷ್ಟೇನೆ, ಏನು ಈ ಸಾಲ ಮಾಡಿ ಸಾಯ್ತಕ್ಕಂತಿದ್ದಾರೆ ಎಲ್ಲ ಬಡವರೇ. ನೀವೇನೇನು ಕಾರ್ಯಕ್ರಮ ಹಾಕಿದ್ರಿ ಬಡವ್ರಿಗೋಸ್ಕರ ಹಾಕೊಂಡಿದ್ದೀರಿ. ಆದರೆ ಇಲ್ಲಿ ಈ ಸಾಯ್ತಕ್ಕಂಥ ಬದಲಾಗಿ ಈ ಸಂಖ್ಯೆಗಳನ್ನ ಕಮ್ಮಿ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿ ತಾವು. ಇದು ಝೀರೋ ಹಾಕಬೇಕು ಅಂದರೆ ಏನು ಕಿರು ಸಾಲ ಮತ್ತು ಸಣ್ಣ ಸಾಲ ಇದೆ, ಅದನ್ನು ತಾವು ಎನಿ ಶ್ಯೂರಿಟಿ ಇಲ್ದಲೆ ನ್ಯಾಷನಲ್ ಬ್ಯಾಂಕ್ ಮುಖಾಂತರ ಕೊಡಿಸಿದ್ರೆ ತುಂಬ ಅನುಕೂಲ ಆಗುತ್ತಕ್ಕಂಥದ್ದು ನನ್ನೊಂದು ಅಭಿಪ್ರಾಯ.
24 ಇದ್ದದ್ದು, 44 ಇದ್ದದ್ದು, ಒಬ್ಬರು ಬಂದಿದ್ದರು. ಈಗ 10 ಜನ ಇದ್ದದ್ದು ಕಡಿಮೆ ಆಗ್ತಾ ಇದೆ. ಒಬ್ಬರು ಆತ್ಮಹತ್ಯೆ ಮಾಡ್ತಾರೆ. ನಮ್ಮ ಉದ್ದೇಶ ಜೀರೋಗೆ ಬರಬೇಕು, ಯಾರು ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು. ಒಂದು ವೇಳೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದನ್ನ ಸರ್ಕಾರ ಯೋಜನೆ ಮಾಡ್ತದೆ. ಇಷ್ಟನ್ನ ನಾನು ಬಹಳ ಸ್ಪಷ್ಟವಾಗಿ ಅವರಿಗೆ ಮಾನ್ಯ ಮಂಜೇಗೌಡರಿಗೆ ನಾನು ಆಶ್ವಾಸನೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಬಹಳ ಜನ ವಿರೋಧ ಪಕ್ಷದವರು ಅಭಿವೃದ್ಧಿ ಕುಂಠಿತ ಆಗಿದೆ, ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಕುಂಠಿತ ಆಗಿಲ್ಲ. I am making it very very clear, ಅಭಿವೃದ್ಧಿ ಕುಂಠಿತ ಆಗಿಲ್ಲ. ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತಕ್ಕಂಥದ್ದು ಅದು ಸತ್ಯಕ್ಕೆ ದೂರವಾದಂಥ ಮಾತು. ಹಾಗಿದ್ರೆ ಕಳೆದ ವರ್ಷ 23, 24, 25ರಲ್ಲಿ 3,71,000 ಕೋಟಿ ಬಜೆಟ್ ಇತ್ತು. ಈ ವರ್ಷ ಎಷ್ಟಾಗಿದೆ? 4,09,000 ಕೋಟಿ ಆಗಿದೆ. ಹೆಂಗ್ ಜಾಸ್ತಿ ಆಯ್ತು? ಆಮೇಲೆ ಸ್ವಲ್ಪ ಕೇಳ್ರಿ, ನೀವು ಏನು ತಿಳ್ಕೊಂಡಿಲ್ಲ, ಕೇಳಿಲ್ಲ, ಸುಮ್ಮನೆ ಏನು ಮಾತಾಡ್ತಿರಲ್ಲ. ಅವ್ರ ಆತ ಇದಿದೆಯಾ, ದಾಖಲಾತಿ ಇದೆಯಾ, ಎಷ್ಟು ಖರ್ಚು ಮಾಡಿದೀವಿ ಅಂತ ಕೇಳಬೇಕು. ಮಾನ್ಯ ಅಧ್ಯಕ್ಷ, ಮಾನ್ಯ ಸಭಾಪತಿಯವರೇ, ನಾವು ಕಳೆದ ವರ್ಷ 24-25ರಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ 52,000 ಕೋಟಿ ಆಗಿತ್ತು. ಈ ವರ್ಷ 86,000 ಕೋಟಿ ಮಾಡಿದ್ದೀವಿ. ಅಂದ್ರೆ ಈ 25-26ರಲ್ಲಿ 86,000 ಕೋಟಿ ಬಜೆಟ್ನಲ್ಲಾಗಿದೆ. ಹೆಂಗೆ ಜಾಸ್ತಿ ಆಯ್ತು? ಅಭಿವೃದ್ಧಿ ಕುಂಠಿತ ಆಗಿದ್ರೆ ಹೆಂಗೆ ಜಾಸ್ತಿ ಆಗ್ಬಿಡ್ತು? ಸುಮ್ಮನೆ ಏನೋ ಮಾತಾಡೋದು, ಮಾತಾಡೋಕ್ಕೋಸ್ಕರ ರಾಜಕೀಯ ಬಳಸಿ ಮಾತಾಡೋದು, ಮಾತಾಡಕ್ ಹೋಗ್ಬಾರ್ದು. ಈಗ ನಾವು SCP TSP Act, SCP TSP Act ಅದು ಜಾಸ್ತಿ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಬಂದಿದೆ, ಪ್ರತಿ ವರ್ಷ ಜಾಸ್ತಿ ಆಗ್ತಾ ಬಂದಿದೆ. ಹೇಗೆ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ? ಅಭಿವೃದ್ಧಿ ಖರ್ಚು ಜಾಸ್ತಿ ಆದರೆ ಅದರಲ್ಲಿ 24.1% SCP TSP ಮಾಡಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ SCP TSP ಖರ್ಚು ಮಾಡಬೇಕಲ್ಲ, 24.1% ಖರ್ಚು ಮಾಡಲೇಬೇಕಲ್ಲ, ಅವ್ರ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಲೇಬೇಕಲ್ಲ. ಅದು ಹೆಂಗ್ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ? ಅದರಿಂದ ನಿಮ್ಮ ಅಭಿಪ್ರಾಯ ಇದೆಯಲ್ಲ, ಅಭಿವೃದ್ಧಿ ಕುಂಠಿತ ಆಗಿದೆ, ಯಾಕಂದ್ರೆ ನೀವು ಹೇಳದೆ ಹೋದ್ರು ಕೂಡ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ ಮೇಲೆ ಅಭಿವೃದ್ಧಿ ಕುಂಠಿತ ಆಗಿದೆ. ನೋಡಪ್ಪ, ಡೆವಲಪ್ಮೆಂಟಲ್ ಎಕ್ಸ್ಪೆಂಡಿಚರು 1,69,000 ಕೋಟಿ. ಅದರಲ್ಲಿ 24.1% ಅನ್ನು 42,017 ಕೋಟಿ ರೂಪಾಯಿಗಳನ್ನ SCP TSPಗೆ ಖರ್ಚು ಮಾಡ್ತಾ ಇದ್ದೀವಿ. ಹೋದ ವರ್ಷ 31,000 ಕೋಟಿ ಇತ್ತು, ಈ ವರ್ಷ ಜಾಸ್ತಿ ಆಗಿದೆ. ಅಲ್ಲ, ಸಾರಿ, 39,000 ಆಯ್ತು, ಈಗ ಜಾಸ್ತಿ ಮಾಡಿದೀವಿ. ಅಭಿವೃದ್ಧಿ ಜಾಸ್ತಿ ಆಗದೇನೆ SCP TSP ಜಾಸ್ತಿ ಆಗಕ್ಕೆ ಸಾಧ್ಯ ಆಗುತ್ತಾ ನಾರಾಯಣ ಸ್ವಾಮಿ? ಬಜೆಟ್ ಗಾತ್ರ ಅಲ್ಲ, ಬಜೆಟ್ ಗಾತ್ರಕ್ಕೆ ಅನುಗುಣವಾಗಲ್ಲ ಮಾಡೋದು. ಅಭಿವೃದ್ಧಿ ಎಕ್ಸ್ಪೆಂಡಿಚರ್ ಎಷ್ಟಾಗುತ್ತೆ ಅದರಲ್ಲಿ 24.1% ಅಭಿವೃದ್ಧಿಗೆ ಖರ್ಚು ಮಾಡ್ತಕ್ಕಂಥ ಹಣ ನಾವು 1,69,000 ಕೋಟಿ, ಅದರಲ್ಲಿ 24.1% 42,017 ಕೋಟಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಡೆವಲಪ್ಮೆಂಟಲ್ ವರ್ಕ್ಸು ಹೆಚ್ಚಾಗುತ್ತಲೇ ಇದೆ. ಈಗ ನಾವು ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 52,000 ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ. ಗ್ಯಾರಂಟಿ ಯೋಜನೆಗಳಿಗೆ 52,000 ಕೋಟಿ ಪ್ರತಿ ವರ್ಷ. ಅದಕ್ಕಿಂತ ಅದು 53 ಆಗ್ಬೋದು, 54 ಆಗ್ಬೋದು, 55 ಆಗ್ಬೋದು. ಅಷ್ಟು ಕೋಟಿ ಖರ್ಚು ಮಾಡ್ತೀವಿ. ಅದು ಖರ್ಚು ಮಾಡಿ ಕೂಡ ಇದನ್ನು ಕೂಡ ಖರ್ಚು ಮಾಡ್ತೀವಿ.